Hi friends, welcome to Tanu Cooking Hut. ಸಾಮಾನ್ಯವಾಗಿ ಮೀಡಿಯಂ ಅವಲಕ್ಕಿನ ತೋಯಿಸಿ ಅವಲಕ್ಕಿ ಒಗ್ಗರಣೆ ಮಾಡೋದು ಗೊತ್ತಿರಬಹುದು. ಆದರೆ ನಾನಿವತ್ತು ದಪ್ಪ ಅವಲಕ್ಕಿ ಅಥವಾ ಚುಡುವ ಮಾಡುವ ಅವಲಕ್ಕಿಯಿಂದ ಅವಲಕ್ಕಿ ಒಗ್ಗರಣೆ ಮಾಡೋದನ್ನ ತೋರಿಸ್ತಿದ್ದೀನಿ. ಈ ಅವಲಕ್ಕಿನ ಸ್ವಲ್ಪ ತಿಂದರೆ ಸಾಕು, ಹೊಟ್ಟೆ ತುಂಬುತ್ತೆ. ಹಾಗೆ ಈ ಅವಲಕ್ಕಿನ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಸಹ ಹಾಕ್ಬೋದು. ಮೀಡಿಯಂ ಅವಲಕ್ಕಿ ಆದರೆ ಮಧ್ಯಾಹ್ನ ತಿನ್ನುವಷ್ಟರಲ್ಲಿ ಡ್ರೈ ಆಗಿ ಆಗಿರುತ್ತೆ ಅವಲಕ್ಕಿ. ಈ ಅವಲಕ್ಕಿ ಹಾಗಾಗುವುದಿಲ್ಲ, ಮೆತ್ತಗೆ ಸಾಫ್ಟಾಗಿ ಚಿತ್ರಾನ್ನ ಥರ ಇರುತ್ತೆ. ಹಾಗಾದರೆ ಈ ಅವಲಕ್ಕಿನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು ಟೀ ಗ್ಲಾಸಿಂದ ಅರ್ಧ ಕಪ್ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಕಾಲು ಟೀ ಸ್ಪೂನ್ ಸಾಸಿವೆ, ಸಾಸಿವೆ ಸಿಡಿಯಲಿ. ಅವಲಕ್ಕಿ ಒಗ್ಗರಣೆಗೆ ಎಣ್ಣೆ ಜಾಸ್ತಿನೇ ಬೇಕು, ಹಾಗಾಗಿ ನಾನಿಲ್ಲಿ ಅರ್ಧ ಕಪ್ ಎಣ್ಣೆ ಹಾಕಿದ್ದೀನಿ. ಈಗ ಸ್ವಲ್ಪ ಕರಿಬೇವು, ಅರ್ಧ ಬೌಲ್ ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಮತ್ತು ಎರಡು ಸ್ಪೂನ್ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕಡಲೆಬೇಳೆ ಉದ್ದಿನಬೇಳೆ ಶೇಂಗಾ ಕರೆದ ಮೇಲೆ ಎರಡು ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಚೆನ್ನಾಗಿ ಬಾಡಲಿ. ಈಗ ನಾಲ್ಕು ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಈರುಳ್ಳಿ ಬೇಯಲಿ. ನೋಡಿ, ಈಗ ಬೆಂದಾಗಿದೆ.
ಸಣ್ಣದಾಗಿ ಕಟ್ ಮಾಡಿರೋ ಎರಡು ಟೊಮೆಟೊ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಟೊಮೆಟೊ ಮೆತ್ತಗಾಗುವವರೆಗೂ ಬೇಯಬೇಕು. ಲಿಡ್ ಕ್ಲೋಸ್ ಮಾಡಿ. ಅಷ್ಟರಲ್ಲಿ ಅವಲಕ್ಕಿನ ನೆನೆಸ್ಕೊಳ್ಳೋಣ. ನೋಡಿ, ಇದು ದಪ್ಪ ಅವಲಕ್ಕಿ, ಚುಡುವ ಮಾಡ್ತೀವಲ್ಲ ಆ ಅವಲಕ್ಕಿ. ಎರಡು ಬಾರಿ ನೀರು ಹಾಕಿ ಚೆನ್ನಾಗಿ ತೊಳೆದು ಮತ್ತೆ ನೀರು ಹಾಕಿ ನೆನೆಯಲು ಬಿಡಬೇಕು. ಈ ಅವಲಕ್ಕಿ ನೆನೆಯೋಕೆ ಹತ್ತರಿಂದ ಹದಿನೈದು ನಿಮಿಷ ಬೇಕು. ಈಗ ತೊಳೆದಾಗಿದೆ. ಈ ಮೇಲಿನ ನೀರನ್ನು ಚೆಲ್ಲಿ ಮತ್ತೆ ನೀರು ಹಾಕಿ ಹತ್ತರಿಂದ ಹದಿನೈದು ನಿಮಿಷ ನೆನೆಯಲು ಇಡ್ತಿದ್ದೀನಿ. ಒಗ್ಗರಣೆ ರೆಡಿಯಾಗುವಷ್ಟರಲ್ಲಿ ಈ ಅವಲಕ್ಕಿ ನೆಂದಿರುತ್ತೆ. ನೋಡಿ, ಈಗ ಈರುಳ್ಳಿ ಟೊಮೆಟೊ ಬೆಂದಿದೆ. ಈಗ ಅರ್ಧ ಸ್ಪೂನ್ ಅರಿಶಿಣ, ಕಾಲು ಸ್ಪೂನ್ ಸಕ್ಕರೆ ಹಾಕಿ ಸಕ್ಕರೆ ಮತ್ತು ಅರಿಶಿಣ ಹೊಂದುವಂತೆ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷ. ನೋಡಿ, ಈಗ ಒಗ್ಗರಣೆ ರೆಡಿಯಾಗಿದೆ. ಅವಲಕ್ಕಿನೂ ಸಹ ನೆಂದಿದೆ. ನಾನು ಅರ್ಧ ಕೆ ಜಿಯಷ್ಟು ಅವಲಕ್ಕಿನ ನೆನೆ ಹಾಕಿದ್ದೆ. ನೋಡಿ, ನೆಂದು ಈಗ ಡಬಲ್ ಆಗಿ ಒಂದು ಕೆ ಜಿಯಷ್ಟಾಗಿದೆ. ಈಗ ಈ ಮೇಲಿನ ನೀರನ್ನು ಚೆಲ್ಲಿ ಅವಲಕ್ಕಿನ ಹಿಂಡಿ ಮತ್ತೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಿದ್ದೀನಿ. ಅವಲಕ್ಕಿಲಿ ಸ್ವಲ್ಪನೂ ನೀರಿರಬಾರ್ದು, ಆ ಥರ ಚೆನ್ನಾಗಿ ಹಿಂಡಿ ತೆಗಿಬೇಕು.
ಫ್ರೆಂಡ್ಸ್, ಅವಲಕ್ಕಿ ತಿಂದರೆ ಗ್ಯಾಸ್ ಆಗುತ್ತೆ ಅಂತಾರೆ, ಅದು ತಪ್ಪು. ಅವಲಕ್ಕಿಯಿಂದ ಗ್ಯಾಸ್ ಆಗೋದಿಲ್ಲ. ನಮ್ಮ ಹಿರಿಯರಿಂದ ಬಂದಿರೋ ಪದ್ಧತಿ, ಉಪವಾಸ ಮಾಡಿದಾಗ ವಿಶೇಷವಾಗಿ ಫಳಹಾರ ಅಂತ ಅವಲಕ್ಕಿನೇ ಸೇವಿಸ್ತಾರೆ. ಆ ಪದ್ಧತಿ ಈಗಲೂ ಸಹ ನಡೆದುಕೊಂಡು ಬಂದಿದೆ. ಹಾಗೆ ಈ ಅವಲಕ್ಕಿ ಕೃಷ್ಣನಿಗೆ ಪ್ರಿಯವಾದದ್ದು. ನೋಡಿ, ಈಗ ಅವಲಕ್ಕಿನ ನೀರಿನಿಂದ ಹಿಂಡಿ ತೆಗೆದಾಗಿದೆ. ಈಗ ಅವಲಕ್ಕಿ ಎಷ್ಟು ಹಿಡಿಯುತ್ತೋ ಅಷ್ಟು ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಅವಲಕ್ಕಿಲಿ ಅಕ್ಕಿಗಿಂತ ಹತ್ತು ಪಟ್ಟು ಕಬ್ಬಿಣಾಂಶ ಇದೆ, ಹಾಗಾಗಿ ಯಾವ ಭಯವಿಲ್ಲದೆ ಅವಲಕ್ಕಿನ ತಿನ್ನಬಹುದು. ನೋಡಿ, ಈಗ ಒಗ್ಗರಣೆ ಹೊಂದುವಂತೆ ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಮಿಕ್ಸ್ ಮಾಡಾಗಿದೆ. ನಾನಿಲ್ಲಿ ಒಗ್ಗರಣೆ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ ಬೇಯಲು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರ್ಧ ಹೋಳು ನಿಂಬೆ ರಸ ಹಾಕ್ತಿದ್ದೀನಿ. ಹಾಕಿದ ನಂತರ ಉಪ್ಪು ನಿಂಬೆ ರಸ ಅವಲಕ್ಕಿಗೆ ಹೊಂದುವಂತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಪುಟಾಣಿ ಪುಡಿ ಅಥವಾ ಹುರಿಗಡಲೆ ಪುಡಿನ ಒಂದು ಸ್ಪೂನ್ ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಚುಡುವ ಅಥವಾ ದಪ್ಪ ಅವಲಕ್ಕಿಂತ ಮಾಡುವ avalakki Oggarane ರೆಡಿಯಾಗಿದೆ. ಇದ್ರ ಮೇಲೆ ಕಟ್ ಮಾಡಿದ ಕೊತ್ತಂಬರಿ, ತುರಿದ ಕೊಬ್ಬರಿ ಹಾಕಿ ತಿಂದರೆ ತುಂಬ ರುಚಿಯಾಗಿರುತ್ತೆ. ಈ ಅವಲಕ್ಕಿ ಒಗ್ಗರಣೆನ ಬೆಳಗ್ಗೆ ತಿಂಡಿಗೂ ಮಾಡಬಹುದು, ಸಂಜೆ ಸ್ನ್ಯಾಕ್ಸಿಗೂ ಸಹ ಮಾಡಬಹುದು, ತುಂಬ ರುಚಿಯಾಗಿರುತ್ತೆ. ಹಾಗಾದರೆ ನೀವು ಸಹ ಈ ದಪ್ಪ ಅವಲಕ್ಕಿ ಅಥವಾ ಚುಡುವ ಅವಲಕ್ಕಿ ಅಂತ ಈ ಒಗ್ಗರಣೆ ಅವಲಕ್ಕಿನ ಮಾಡಿ ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಈಗಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನಾ ಹಾಕೋ ವಿಡಿಯೋ ನಿಮಗೆ ಮೊದಲು ಬರುತ್ತೆ. ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.